ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಇದು ಬೆಳಗಿನ ವಿಡಿಯೋ ಆಗಿರೋದ್ರಿಂದ ಶುಭೋದಯ ಹೇಳ್ತಾ ಇದ್ದೀನಿ. ನನ್ನ ದಿನಚರಿ ಸ್ಟಾರ್ಟ್ ಆಗೋದು ನನ್ನ ಬೆಕ್ಕುಗಳ ಜೊತೆಲಿ. ಅವ್ರಿಗೆ ತಿಂಡಿ ಕೊಟ್ಟು ಸ್ವಲ್ಪ ಹೊತ್ತು ಅವ್ರಗಳ ಜೊತೆಲಿ ಆಟ ಆಡಿ ಆಮೇಲೆ ನನ್ನ ದಿನಚರಿ ಸ್ಟಾರ್ಟ್ ಆಗುತ್ತೆ. ಬೆಳಿಗ್ಗೆ ಎದ್ದಿದ ತಕ್ಷಣ ಫೋಟೋ ನೋಡ್ಬಿಟ್ಟು ನೆಕ್ಸ್ಟ್ ನೋಡೋದೇ ನಾನು ಬೆಕ್ಕುಗಳನ್ನ. ಮಾಮೂಲಿ ನಾನು ಜ್ಯೂಸ್ ಮಾಡಿ ಕುಡಿತಾ ಇದ್ದೀನಿ ಇವಾಗ. ಕುಂಬಳಕಾಯಿ ಮತ್ತು ಒಂದು ಕ್ಯಾರೆಟು, ಸ್ವಲ್ಪ ಬೀಟ್ರೂಟು ಇಷ್ಟನ್ನು ಜ್ಯೂಸ್ ಮಾಡಿ ಕುಡಿತೀನಿ ಡೈಲಿ ನಾನು. ಎಲ್ಲ ಹೆಣ್ಮಕ್ಳಿಗೂ ನಾನು ಏನು ಸಜೆಸ್ಟ್ ಮಾಡೋದು ಅಂತ ಹೇಳಿದ್ರೆ ಈ ಈ ಜ್ಯೂಸ್ ಕುಡೀರಿ ಅಂತ ಹೇಳ್ತೀನಿ. ಯಾಕಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನು ಕುಡ್ದು ನನ್ನ ಆರೋಗ್ಯದಲ್ಲಿ ವ್ಯತ್ಯಾಸ ನೋಡಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಕಾಫಿ ಟೀ ಬದಲು ಈ ಜ್ಯೂಸ್ ಕುಡಿದ್ರೆ ಗ್ಯಾಸ್ ಟ್ರಬಲ್ ಕಡಿಮೆ ಆಗುತ್ತೆ ಬೇಗ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಏನೋ ಮಾಡ್ತಾವನೆ, ಏನದು ಕಲ್ಲಂಗಡಿ ಹಣ್ಣು ಕಟ್ ಮಾಡ್ತಾವನೆ. ಅವನಿಗೆ ಡಯಟ್ ಫುಡ್ಡಲ್ಲಿ ಇದು ಒಂದು, ಇದು ತಿನ್ಬೇಕಾ? ಹಾಯ್ ಫ್ರೆಂಡ್ಸ್, ಇದು ಸೀರೆ ಸೀರೆ ಇತ್ತು ಅನ್ನಲ್ಲ, ಕಾಟನ್ ಸೀರೆ. ಇದರಲ್ಲಿ ಟಾಪ್ ಹೊಲಿತಾ ಇದ್ದೀನಿ, ಟಾಪು ಮತ್ತು ಪ್ಯಾಂಟು. ಫಸ್ಟು ಟಾಪ್ ಹೊಲಿತಾ ಇದ್ದೀನಿ, ಟಾಪ್ ಕಟ್ ಮಾಡ್ತಾ ಇದ್ದೀನಿ. ನಾನು ಟಾಪ್ ಹೇಗೆ ಕಟ್ ಮಾಡ್ತೀನಿ ಅನ್ನೋದನ್ನು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸುಮ್ಮನಿರೋ, ಯಾಕೋ ಏನು ಇಲ್ಲಿ ನೋಡಿ ಇವ ಏನ್ ಬೇಕು, ಬೈ ಬಾ. ನೀವು ಮನೇಲೇ ಓಡಾಡಂಗಾಗತ್ತ ಇವಾಗ. ಹೋಗಲಿ ನಿಮ್ಮಮ್ಮನ ಹತ್ರ, ಓಡ್ ಓಡ್ ಓಡ್. ಫ್ರೆಂಡ್ಸ್, ಇದನ್ನ ನಾಲ್ಕು ಫೋಲ್ಡ್ ಆಗಿ ಮಾಡಬೇಕು. ಇದನ್ನ ನಾಲ್ಕು ಫೋಲ್ಡ್ ಆಗಿ ಫೋಲ್ಡ್ ಮಾಡಿದ್ದೀನಿ.
ಫ್ರೆಂಡ್ಸ್, ಇದು ಈ ಟಾಪು ನಂದೇ ಆಗಿರೋದ್ರಿಂದ ನನಗೆ ಒಂದೂವರೆ ಮೀಟ್ರ್ ಲೈನಿಂಗ್ ಸಾಕು. ಯಾಕಂದರೆ ನಾನು ನಾನು ಕಟ್ಟಿಂಗ್ ಮಾಡೋದ್ರಿಂದ ಎಲ್ಲೂ ವೇಸ್ಟ್ ಆಗಲ್ಲ. ಫಸ್ಟು ಇವಾಗ ಲೆಂತ್ ತೊಗೋತಾ ಇದ್ದೀನಿ. ಲೆಂತ್ ಎಷ್ಟು ಬೇಕೋ ಅಷ್ಟರಲ್ಲಿ ಮೂರು ಇಂಚ್ ಕಡಿಮೆ ತೊಗೋತಾ ಇದ್ದೀನಿ. ಯಾಕಂದರೆ ಇದು ಲೈನಿಂಗ್ ಆಗಿರೋದ್ರಿಂದ ಒರಿಜಿನಲ್ ಪೀಸಿಗಾದರೆ ಕರೆಕ್ಟ್ ಅಳತೆ ತೊಗೊಳ್ಳೋದು. ಕರೆಕ್ಟ್ ಅಳತೆಗೆ ಒಂದು ಇಂಚ್ ಜಾಸ್ತಿ ತೊಗೋಬೇಕು. ನಾನು ಲೈನಿಂಗ್ ಕಟ್ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಮೂರು ಇಂಚ್ ಕಡಿಮೆ ತೊಗೋತಾ ಇದ್ದೀನಿ. ಫಸ್ಟ್ ಅಳತೆ ತೊಗೋತಾ ಇರೋದು ನಾನು ಬಿಡ್ತು ಯಾವುದು ಸ್ಲಿಟ್ಟು ಬಿಡ್ತು ತೊಗೋತಾ ಇದ್ದೀನಿ. ಅದೆಷ್ಟು ಬೇಕು ಅಂತ ಅದಕ್ಕೆ ಮಾರ್ಕ್ ಹಾಕೊಂಡು ಒಂದು ಇಂಚ್ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ನೆಕ್ಸ್ಟ್ ಮನ ನಾನು ಹಿಪ್ಪು ಮತ್ತು ವೇಸ್ಟು ಮೂರು ತೊಗೋತಾ ಇದ್ದೀನಿ. ಅದಕ್ಕೆ ಮಾರ್ಕ್ ಹಾಕೊಂಡು ಸ್ಲಿಟ್ ಸ್ಲಿಟ್ಟು ಮತ್ತು ಹಿಪ್ಪು ಚೆಸ್ಟು ಎಲ್ಲ ವೇಸ್ಟು ಮೂರೂ ಸೇರಿಸಿ ಮಾರ್ಕ್ ಹಾಕೊಂಡಿದ್ದೀನಿ. ನೆಕ್ಸ್ಟು ನಾನು ಇಲ್ಲಿ ಶೋಲ್ಡರ್ ಹತ್ರ ಮಾರ್ಕ್ ಹಾಕತ್ತಾ ಇದ್ದೀನಿ. ಶೋಲ್ಡರು ನಾನು ಏಳು ಇಂಚ್ ತೊಗೊಂಡಿದ್ದೀನಿ. ಏಳು ಇಂಚ್ ಏನಕ್ಕೆ ಅಂದರೆ ಇದು ಬೋಟ್ ನೆಕ್ ಕಟ್ ಮಾಡ್ತಾ ಇದ್ದೀನಿ, ಹಾಗಾಗಿ ಏಳು ಇಂಚ್ ತೊಗೋತಾ ಇದ್ದೀನಿ. ನನಗೆ ಶೋ ಇದು ಶೋಲ್ಡರು ಇದು ಡೀಪ್ ವಿಡ್ತು ನಾಲ್ಕು ಮಾರ್ಕ್ ಹಾಕಿದ್ದೀನಿ. ಮಿಕ್ಕಿದ್ದು ಮೂರು ಇಂಚು ಶೋಲ್ಡರ್ಗೆ ತೊಗೊಂಡಿದ್ದೀನಿ. ಎಲ್ಲ ಕಟಿಂಗಿಗೆಲ್ಲ ಹೋಗಿ ಮತ್ತು ಸ್ಟಿಚಿಂಗಿಗೆಲ್ಲ ಹೋಗಿ ನಮಗೆ ಒಂದು ಎರಡು ಇಂಚು ಬರುತ್ತೆ ನಮಗೆ ಶೋಲ್ಡರು ಸಾಕು. ಆಮೇಲೆ ಕಂಕ್ಳು ಅಷ್ಟೇ ಎಂಟು ಇಂಚು ಬೇಕು ನನಗೆ. ಎಂಟು ಇಂಚು ಬೇಕಾಗಿರೋದ್ರಿಂದ ಎಂಟು ಇಂಚು ಎಷ್ಟು ಬರುತ್ತೆ ಅಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನಮಗೆ ಮಾರ್ಕು ನಮ್ಮ ಅದ್ರ ಮೇಲೆ ಬರ್ಕೊಂಡ್ರೆ ನಮಗೆ ಅವಾಗ ಕಟಿಂಗ್ ಮಾಡಿಬಿಟ್ಟು ಕಟಿಂಗ್ ಮಾಡಬೇಕಾದ್ರೆ ಬರ್ಕೊಂಡ್ರೆ ಹೊಲಿಬೇಕಾದ್ರೆ ತುಂಬ ಈಸಿ ಆಗುತ್ತೆ. ಯಾಕಂದರೆ ಅಲ್ಲಿ ಮಾರ್ಕು ನಾವು ತಿರ್ಗಾ ಪುನಃ ಪುನಃ ಟಾಪ್ ಹಿಡ್ದು ನೋಡೋಕ್ಕಾಗಲ್ಲ. ಹಾಗಾಗಿ ಟಾಪಲ್ಲಿ ಎಷ್ಟು ತೊಗೊಂಡಿರ್ತೀವಿ ಅಷ್ಟನ್ನು ಲೈನಿಂಗ್ ಮೇಲೆ ಚೆಸ್ಟು, ವೇಸ್ಟು, ಹಿಪ್ಪು ಇಷ್ಟನ್ನು ತಗೊಂಡು ಮಾರ್ಕ್ ಮಾಡ್ಕೊಂಡ್ರೆ ಲೈನಿಂಗ್ ಮೇಲೆ ಹೊಲಿಬೇಕಾದ್ರೆ ತುಂಬ ಈಸಿ ಆಗುತ್ತೆ. ಹಾಗಾಗಿ ನಾನು ಇದನ್ನು ಕಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಸ್ಲೀವ್ ಕಟ್ ಮಾಡ್ತಾ ಇದ್ದೀನಿ. ಸ್ಲೀವ್ ನನಗೆ ತ್ರೀ ಫೋರ್ ಸ್ಲೀವ್ಸ್ ಕಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಸ್ಲೀವ್ಸ್ಗೆ ಲೈನಿಂಗ್ ಹಾಕಲ್ಲ, ಹಾಗೆ ಹೊಲಿತಾ ಇದ್ದೀನಿ. ಆ ಸ್ಲೀವ್ಸ್ಗೆ ಆಲ್ಮೋಸ್ಟ್ ಯಾರೂ ಲೈನಿಂಗ್ ಹಾಕ್ಸಲ್ಲ, ಹಾಗೆ ಹೊಲಿತಾರೆ. ಹಾಗಾಗಿ ನಾನು ಯಾವುದೇ ಸ್ಲೀವ್ಸ್ಗೂ ಲೈನಿಂಗ್ ಹಾಕಲ್ಲ, ಹಾಗೆ ಹೊಲ್ಕೊತೀನಿ. ಇದನ್ನು ಅಷ್ಟೇ ಸ್ಲೀವ್ಸ್ ಸೇಫ್ ನೀಟಾಗಿ ತೆಗಿಬೇಕು, ಚೂಪಾಗಿ ತೆಗಿಬಾರ್ದು. ಕ್ರಾಸಾಗಿ ತೆಗೆದ್ರೆ ಅದು ನೀಟಾಗಿ ಬರುತ್ತೆ.
ಟಾಪ್ ಎಲ್ಲ ಕಟ್ ಮಾಡಾಯಿತು. ಇವಾಗ ನೆಕ್ಸ್ಟು ಅಂಗಡಿಗೆ ಹೋಗಿ ಬಂದು ಆಮೇಲೆ ಮನೇಲಿ ಕೆಲಸ ಮಾಡಬೇಕು. ಮಧ್ಯಾಹ್ನ ಟೈಮು ನೋಡಿ, ನಾನು ಮಧ್ಯಾಹ್ನ ಅಂಗಡಿ ಮನೇಲಿ ಸರಿಯಾಗಿರೋದೇ ಇಲ್ಲ. ಇವತ್ತು ನನ್ನ ಮಗನ ಇರಿಸ್ಬಿಟ್ಟು ಬಂದಿದ್ದೀನಿ. ನಿದ್ದೆ ಬತ್ತೈತೆ ಯಾಕೋ. ನಮ್ಮ ಒಲ್ಲಿ ಕೆಳಗಡೆ ಬೆಕ್ಕುಗಳು ಅವ್ರ ಮಕ್ಕಳು ಮಲ್ಕೊಂಡವ್ರೆ, ಅದಕ್ಕೆ ಕಾಯ್ಕೊಂಡವ್ರೆ, ಮಕ್ಳು ಕಾಯ್ತಾವಳೆ.
ಫ್ರೆಂಡ್ಸ್, ಇದು ನೈಟ್ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಸೊಪ್ಪು ಸೊಪ್ಪು ಸಾಂಬಾರು ಮಾಡೋಣ, ಹುರುಳಿಕಾಳು ಹಾಕ್ಬಿಟ್ಟು ಅಂತ ಅಂದ್ಬಿಟ್ಟು. ನನ್ನ ಮಗ ಕೂಡ ಜಿಮ್ಮಿಂದ ಬಂದು ಅಲ್ಲೇ ಪಕ್ಕದಲ್ಲೇ ಊಟ ಮಾಡ್ತಿದ್ದಾನೆ. ಊಟ ಅಂದರೆ ಇದು ಪ್ರೋಟೀನ್ ಫುಡ್ಡು ಅವನಿಗೆ. ಜಿಮ್ಮಿಂದ ಬಂದು ಒಂದು ಸೌತೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದಾನೆ. ಮತ್ತು ಒಂದು ಏಳೆಂಟು ಪೀಸ್ ಚಿಕನ್ ಇಟ್ಕೊಂಡಿದ್ದಾನೆ. ಸ್ವಲ್ಪ ಮೊಸರನ್ನ ಕಲಸಿ ರೈಸು ನಾನು ತಿಂದಿದ್ದೆ. ನಾನು ತಿಂದಾದಮೇಲೆ ಅವನು ರೈಸ್ ಖಾಲಿ ಹೋಯಿತು, ಹಾಗಾಗಿ ಅವನು ಅದನ್ನೇ ಇಸ್ಕೊಂಡ ನನ್ನ ಹತ್ರನೇ. ಚಪಾತಿ ತಿಂತಾನೆ, ಚಪಾತಿ ಇಲ್ಲ, ಹಾಗಾಗಿ ಸ್ವಲ್ಪ ರೈಸೇ ಕೊಟ್ಟಿದ್ದೀನಿ. ನನಗೂ ಕೂಡ ಒಂದು ಪೀಸ್ ಕೊಡ್ತೀನಿ. ನಾನು ಅವ್ನು ಅವನೇನ ಅವ್ನು ಚಿಕನ್ ಮಾಡ್ಕೊಂಡ್ರೆ ನಾವೇನು ತಿನ್ನೋಕೆ ಹೋಗಲ್ಲ, ಅವನೇ ಬೇರೆ ಮಾಡ್ಕೊತಾನೆ, ನಾವೇ ಬೇರೆ ಮಾಡ್ಕೊತೀವಿ. ಅವ್ನ ಫುಡ್ಡು ನಾನೇನು ರೆಡಿ ಮಾಡ್ಕೊಳಕ್ಕೆ ಹೋಗಲ್ಲ, ಅವನೇ ಮಾಡ್ಕೊತಾನೆ. ನಾನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ನಮ್ಮ ಕೆಲಸನೇ ಸಾಕಾಗುತ್ತೆ ನನಗೆ. ಹಾಗಾಗಿ ಅವ್ನಿಗೆ ಏನು ಬೇಕೋ ಅದನ್ನು ಅವನೇ ಮಾಡ್ತಾನೆ, ಅವ್ನಿಗೆ ಬರುತ್ತೆ ಎಲ್ಲ ಮಾಡ್ಕೊತಾನೆ. ನಾನು ತರಕಾರಿನೂ ಕೂಡ ಏನಕ್ಕೆ ಬಿಡಿಸ್ತಾ ಇದ್ದೀನಿ ಸೊಪ್ಪು ಮಾಡಿಬಿಟ್ಟು ಅಂತ ಅಂದರೆ, ಇದು ನೈಟ್ ನೈಟಿಗೆ ಮಾತ್ರ ಉಪ್ಸಾರು ಮಾಡ್ತಿರೋದು ನಾನು. ಬೆಳಿಗ್ಗೆಗೆ ಈ ತರಕಾರಿ ಸಾಂಬಾರು ಮಾಡ್ತಿರೋದು, ಅವರೆಕಾಳು ಸಾಂಬಾರು. ಏಕೆಂದರೆ ನಾನು ಬೆಳಿಗ್ಗೆ ಹೋದರೆ ಬರೋದೇ ಸಂಜೆ ಆರೂವರೆ ಏಳು ಗಂಟೆ ಆಗುತ್ತೆ. ಆವಾಗ ಮಧ್ಯಾಹ್ನ ಟೈಮ್ ನನಗೆ ಟೈಮ್ ಸಿಗೋಲ್ಲ ಸಾಂಬಾರು ಮಾಡಿ ಇಡೋಕ್ಕೆ. ಹಾಗಾಗಿ ನಾನು ನೈಟೇ ನಾನು ಯಾವತ್ತೂ ನೈಟೇ ಸಾಂಬಾರು ಮಾಡಿ ಇಟ್ಕೊಳ್ಳೋದು. ಅವರೆಕಾಳು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಅವರೆಕಾಳು ಮೊಳಕೆ ಕಟ್ಟೋಕ್ಕೆ ಅಂದ್ಬಿಟ್ಟು ನೆನೆಸಿದ್ದೆ. ಅದೇ ಸ ಅದೇ ಕಾಳನ್ನ ಸ್ವಲ್ಪ ಹಾಕ್ಬಿಟ್ಟು ಅವರೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ.
ಬೀನ್ಸು ಮತ್ತು ಬದನೆಕಾಯಿ ಎರಡನ್ನೂ ಹಾಕ್ಬಿಟ್ಟು ಅಲ್ಲೇ ಇವಾಗೆಲ್ಲ ಆದಮೇಲೆ ಅದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು ಹುಳಿ ಬಿಟ್ರೇ ಅದು ಅವರೆಕಾಳು ಸಾಂಬಾರು ಅಂತ ಅನ್ನಿಸ್ಕೊಳ್ಳೋದು. ಚೆನ್ನಾಗಿರುತ್ತೆ ಅವರೆಕಾಳು ಸಾಂಬಾರಿಗೆ ಹುಳಿ ಬಿಟ್ಟರೆ, ಇಲ್ಲಾಂತಂದರೆ ಅದು ಟೇಸ್ಟೇ ಇರಲ್ಲ ಅಂತ, ಅವರೆಕಾಳು ಸಾಂಬಾರು ಅಂತ ಅನ್ಸ್ಕೊಳ್ಳೋದೇ ಇಲ್ಲ ಅದು. ಅಲ್ಲೇ ಹುರುಳಿಕಾಳು ಕೂಡ ಬೇಯಿಸ್ಕೊಂಡಿದ್ದೀನಿ. ಟೊಮೊಟೊ ಏನಕ್ಕಪ್ಪ ಅಂದರೆ ಅದನ್ನು ಟೊಮೊಟೊ ರಸನ ಒಂದನ್ನು ಹಾಗೇ ಕಿವುಚಿ ಆ ಸಾಂಬಾರೊಳಗೆ ಬಿಟ್ಟರೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಟೊಮೆಟೊ ಕೂಡ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಇವನು ನಾನು ಎಲ್ಲಿಗೆ ಹೋಗ್ತೀನಿ ಹಂಗೇ ಬರ್ತಿದ್ದಾನೆ ಇವನು. ಏನಕ್ಕೆ ಹಿಂಗೆ ಬರ್ತಿದ್ದಾನೆ ಅಂತ ಅಂದರೆ ಅವನನ್ನು ಎತ್ಕೊಂಡು ಸ್ವಲ್ಪ ಹೊತ್ತು ಮುದ್ದಾಡಬೇಕು ಇವಾಗ ನಾನು ಹೆಗ್ಲ ಮೇಲೆ ಹಾಕ್ಕೊಂಡು ಮಗು ಥರ. ಅದಕ್ಕೆ ಅವನು ನನ್ನ ಕಾಲ ಹತ್ರಕ್ಕೆ ಯಾವ ಈ ಕಡೆಗೆ ಬಂದರೆ ಈ ಕಡೆಗೆ ಬರ್ತಾನೆ, ಆ ಕಡೆ ಬಂದರೆ ಆ ಕಡೆನೇ ಹೋಯ್ತಿದ್ದಾನೆ ಅವನು. ನೋಡಿ, ಇವಾಗ ಹೆಗ್ಲ ಮೇಲೆ ಹಾಕ್ಕೊಂಡು ಈ ಮಗು ಥರ ಸಮಾಧಾನ ಮಾಡಬೇಕು, ಅವನ್ನ ಮುದ್ದಾಡಬೇಕು. ಇಲ್ಲಾಂದರೆ ಅಲ್ಲಿ ತನಕ ಬಿಡೋದೇ ಇಲ್ಲ ಅವನು. ಊಟ ಹಾಕಿದ್ರೂ ತಿನ್ನಲ್ಲ. ಈ ರೀತಿ ಇವನೊಬ್ಬನಿಗೆ ಮಾತ್ರ ಈ ಥರ ಅಭ್ಯಾಸ ಆಗಿರೋದು, ಇನ್ಯಾರೂ ಈ ಥರ ಬರಲ್ಲ. ಇವನೊಬ್ಬ ಮಾತ್ರ ಹಿಂಗೆ ಬಂದ್ಬಿಟ್ಟು ಕಾಲ ಹತ್ರ ನಿಂತಿರ್ತಾನೆ ಯಾವಾಗಲೂ. ಹಿಂಗೆ ಒಂದು ಒಂದು ಮೂರ್ನಾಲ್ಕು ಸೆಕೆಂಡ್ ಹಿಂಗೆ ಮಾಡಿಬಿಟ್ಬಿಟ್ರೆ ಆಮೇಲೆ ಸುಮ್ಮನೆ ಹೋಗ್ತಾನೆ. ಇವಾಗ ನನ್ನ ಮಗನೂ ಎಷ್ಟು ಮುದ್ದಾಡಿದ್ದಾನೆ ಇಲ್ವೋ ಗೊತ್ತಿಲ್ಲ ಮಾತ್ರ, ಇವನನ್ನು ಮಾತ್ರ ಚೆನ್ನಾಗಿ ಮುದ್ದಾಡ್ಬಿಟ್ಟಿದ್ದೀನಿ. ಅದೆಲ್ಲ ಆದಮೇಲೆ ನಾನು ಕಾಳೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಮಿಲ್ ಮಾಡಿಸ್ಕೊಬರೋಣ ಅಂತ ನನ್ನ ಮಗನ ಕರ್ಕೊಂಡು ಹೋಗ್ತಾಯಿದ್ದೀನಿ. ನೈಟು ಇದ್ದಾರೋ ಇಲ್ವೋ ಅಂತ ನೋ ನೋಡಬೇಕು, ಆವಾಗಲೇ ಲೇಟಾಗಿ ಹೋಗೈತೆ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಇದ್ದರು ಸದ್ಯ ಮಿಲ್ ಮಾಡಿಸ್ಕೊಂಡು ದೇವ್ರ ಸಾಮಾನು ಸ್ವಲ್ಪ ಖಾಲಿಯಾಗಿತ್ತು, ಹಾಗೆ ತಗೊಂಡು ಅದನ್ನು ಮನೆಗೆ ಬಂದ್ವಿ ಹೊಡ್ಸ್ಬಿಟ್ಟು.
ಫ್ರೆಂಡ್ಸ್, ಇದು ಮಿಲ್ ಮಾಡಿಸ್ಕೊ ಬಂದದ್ದಾಯಿತು. ಇದು ನಾನು ಅದೇ ಬೆರೆಸಿದ್ನಲ್ಲ ಇದು ಬೇಳೆ, ಅದು ಇದು ಫೇಸ್ ವಾಶ್ಗೆ. ಇದು ಇದು ಅಕ್ಕಿ ಹಿಟ್ಟು. ಮನೇಲಿ ಅಕ್ಕಿ ಹಿಟ್ಟಿರಲಿಲ್ಲ, ನನಗೆ ರೊಟ್ಟಿ ಮಾಡೋಕ್ಕೆ ಬರೋಲ್ಲ ಅಕ್ಕಿದು, ಸುಮ್ಮನೆ ಒಡ್ಸಿದ್ದೀನಿ ಏನಕ್ಕಾದರೂ ಬೇಕಾಗತ್ತೆ ಅಂತ. ಬಜ್ಜಿಗೆ ಆಮೇಲೆ ಕಬಾಬ್ಗೆಲ್ಲ ಮಿಕ್ಸಿಂಗ್ಗೆ ಬೇಕಲ್ಲ, ಅದಕ್ಕೆ ಇದು. ಸ್ವಲ್ಪ ಆರಿದ ಮೇಲೆ ಜರಡಿ ಹಿಡಿದ್ಬಿಟ್ಟು ಅದನ್ನ ಇಡ್ತೀನಿ. ಇದನ್ನೇನು ಜರಡಿ ಹಿಡಿಯೋ ಅವಶ್ಯಕತೆ ಇಲ್ಲ. ಇದು ಮಿಕ್ಸಿಲಿ ಮಾಡಿದ್ರೆ ಮನೇಲಿ ಇಷ್ಟು ನೈಸಿಗೆ ಬರೋಲ್ಲ, ನುಣ್ಣಗಾಗಲ್ಲ ಇದು, ಅದಕ್ಕೆ ಮಿಲ್ಲಿಗೆ ಹಾಕಬೇಕು. ನೋಡಿ, ಇಷ್ಟು ಬಂದಿದೆ. ಇಷ್ಟು ನನಗೆ ಒಂದು ಆರೇಳು ತಿಂಗಳು ಬರುತ್ತೆ ಬರೀ ಫೇಸಿಗಾದರೆ. ಸ್ನಾನಕ್ಕೆ ಉಪಯೋಗಿಸ್ತೀನಿ ಅಂತ ಅಂದ್ರೂ ಒಂದು ಮೂರು ನಾಲ್ಕು ತಿಂಗಳು ಬರುತ್ತೆ. ನಾನು ಬರೀ ಫೇಸಿಗೆ ಮಾತ್ರ ಉಪಯೋಗಿಸ್ತೀನಿ. ಇವಾಗ ಇಷ್ಟನ್ನೆಲ್ಲ ಹೊರಗಡೆ ಇಟ್ಕೊಳ್ಳಲ್ಲ, ಈ ಡಬ್ಬಿಗೆ ಇದು ಈ ಡಬ್ಬಿಗೆ ತುಂಬಿಡ್ತೀನಿ. ಇದು ಡೈಲಿ ಹಾಕೊಳ್ಳೋದಕ್ಕೆ ಇದಿಷ್ಟನ್ನು ಹಾಕ್ಕೊಳ್ತೀನಿ. ಇದನ್ನು ಹಂಗೆ ಟೈಟಾಗಿ ಮುಚ್ಚಿಡ್ತೀನಿ, ಇದು ಹುಳ ಆಗ್ಬಿಡುತ್ತೆ. ಇದನ್ನ ಇದರಲ್ಲೇ ಇಡಲ್ಲ, ಇನ್ನೊಂದು ಮುಚ್ಚಳ ಟೈಟಾಗಿ ಮುಚ್ಚಳ ಹಾಕೋದು ಅದಕ್ಕೆ ಹಾಕಿಡ್ತೀನಿ. ಇದಕ್ಕೆ ಇವಾಗ ನಾನು ಅರಿಶಿನ ಪುಡಿ ಬೆರೆಸ್ಕೊ, ಅಷ್ಟಕ್ಕೆಲ್ಲ ಬೆರೆಸಲ್ಲ, ನನಗೆ ಎಷ್ಟು ಬೇಕೋ ಆವಾಗ ಅಷ್ಟಕ್ಕೆ ಮಾತ್ರ ಬೆರೆಸ್ಕೊಳ್ಳೋದು. ಇದು ನೋಡಿ, ಇದು ಇವಾಗ ತೊಗೊಬಂದಿದ್ದೀನಿ ಕಸ್ತೂರಿ ಅರಿಶಿನ, ಇದು ಮೈಗೆ ಹಚ್ಕೊಳ್ಳೋದು. ಇದನ್ನು ನಾನು ಇಷ್ಟೇ ಎಷ್ಟು ಬೆರೆಸ್ತೀನಿ ಸಾಕು, ಜಾಸ್ತಿ ಆದರೆ ತೊಳೆದ್ರೆ ಹೋಗಲ್ಲ ಬೇಗ, ಹಂಗೆ ಇರುತ್ತೆ. ಇದಕ್ಕೆ ಮಿಕ್ಸ್ ಮಾಡಿ, ಈ ಎಲ್ಲದಕ್ಕೂ ಮಿಕ್ಸ್ ಮಾಡ್ಕೊಳ್ಳಲ್ಲ, ನನಗೆ ಎಷ್ಟು ಬೇಕು ಅಷ್ಟು ಮಾತ್ರ ಮಿಕ್ಸ್ ಮಾಡ್ಕೊಳ್ತೀನಿ ಅಷ್ಟೆ. ನಮ್ಗೆ ಅರಿಶಿನ ಜಾಸ್ತಿ ಬೇಕು ಅಂದರೆ ಎಕ್ಸ್ಟ್ರಾ ಅದನ್ನೇ ನಾವು ಸ್ನಾನಕ್ಕೆ ಎಲ್ಲ ಮುಖ ತೊಳಿಬೇಕಾದ್ರೆ ಬೆರೆಸ್ಕೊಳ್ಳೋದಷ್ಟೆ. ನೋಡಿ, ಈಗ ಇದು ಇದಿಷ್ಟು ಮಾತ್ರ ನಾನು ಸ್ನಾನಕ್ಕೆ ಇಟ್ಕೊತೀನಿ, ಸ್ನಾನಕ್ಕೆ ಅಂತೀನಿ, ಮುಖ ತೊಳೆಯೋಕೆ ಇಟ್ಕೊತೀನಿ. ಫುಲ್ ಅದು ಅಷ್ಟನ್ನು ಡೈಲಿ ಕೈ ಆಡ್ತಾ ಇದ್ರೆ ಬೇಗ ಹುಳಾಗ್ಬಿಡುತ್ತೆ. ಅದಕ್ಕೆ ಇಷ್ಟು ಮಾತ್ರ ತೆಗೆದು ಹೊರಗಡೆ ಇಟ್ಕೊತೀನಿ. ಇದನ್ನು ಟೈಟಾಗಿ ಮುಚ್ಚಳ ಹಾಕಿ ಅದನ್ನು ಇಡ್ತೀನಿ. ನಾನು ತುಂಬ ದಿನದಿಂದ ಉಪಯೋಗಿಸ್ತಾ ಇಲ್ಲ ಇದನ್ನು. ಇದು ಎರಡನೇ ಸಲ ನಾನು ಮಿಲ್ ಮಾಡಿಸ್ತಿರೋದು. ಇವಾಗ ಇದು ಮೊದಲನೇ ಸಲ ಸ್ವಲ್ಪ ಮಾಡಿಸಿದೆ, ನೋಡೋಣ ಅಂತೇಳ್ಬಿಟ್ಟು. ಇದು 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 ಈ ಸಲ ಫಸ್ಟ್ ಟೈಮು ಜಾಸ್ತಿ ಒಡಿಸಿದ್ದೀನಿ. ಇದು ಇದಕ್ಕೆ ಎಕ್ಸ್ಟ್ರಾ ಅದೇ ಮಸೂರ್ ದಾಲ್ ಬೆರೆಸಿದ್ದೀನಿ. ಹೋದ ಸಲ ಬರೀ ಕಡಲೆಬೇಳೆ ಮತ್ತು ಹೆಸರು ಕಾಳು ಅಷ್ಟೇ ಒಡಿಸಿದ್ದು, ಅದರೊಳಗೆ ಸ್ವಲ್ಪ ಇದು ಅರಿಶಿನ ಪುಡಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಈ ಸಲ ಬೇಳೆ ಮಿಕ್ಸ್ ಮಾಡಿದ್ದೀನಿ. ಇದು ಎಷ್ಟು ದಿನ ಬರುತ್ತೆ ನೋಡ್ತೀನಿ. ಇದನ್ನು ನಿಮಗೆ ಒಂದು ಸಲ ತೋರಿಸ್ತೀನಿ, ಟೆಸ್ಟ್ ಮಾಡಿ ನೋಡಿ, ಕಲಸಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇಷ್ಟು ಹಸಿ ಹಾಲು ತೊಗೊಂಡಿದ್ದೀನಿ, ಇಷ್ಟೇ ಹಸಿ ಹಾಲು ತೊಗೊಂಡಿರೋದು. ಇದಕ್ಕೆ ಇಷ್ಟೇ, ಇಷ್ಟು ಜಾಸ್ತಿ ಆಗುತ್ತೆ ಅಷ್ಟೇ ಸಾಕು ಮುಖ ತೊಳೆಯೋದಕ್ಕೆ. ಇನ್ನೆಷ್ಟು ಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೋಡಿ ಈ ರೀತಿ ಬರುತ್ತೆ. ಇದನ್ನು ಮುಖ ತೊಳೆಯೋದಕ್ಕೆ ಉಪಯೋಗಿಸೋದು ನಾನು. ಒಳ್ಳೆ ರಿಸಲ್ಟ್ ಸಿಗುತ್ತೆ, ನೀವು ಉಪಯೋಗಿಸಿ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನಾನು ಉಪಯೋಗಿಸಿದ ಮೇಲೇ ನಿಮ್ಗೆ ಹೇಳ್ತಿರೋದು, ನೀವು ಹಾಕಿ ಕ್ಲಿಯರ್ ಸ್ಕಿನ್ ಆಗುತ್ತೆ. Thank you friends, bye bye.